ವೀಕ್ಷಕರೇ ಈ ವಿಡಿಯೋದಲ್ಲಿ ಬಹಳ ಮುಖ್ಯವಾಗಿ ಧನುರ್ ರಾಶಿಯವರ ಬಗ್ಗೆ ಧನಸ್ಸು ರಾಶಿಯವರ ಬಗ್ಗೆ ನೀವು ಯಾರು ನಿಮ್ಮ ವ್ಯಕ್ತಿತ್ವ ಎಂಥದ್ದು ನಿಮ್ಮ ವಿಚಾರಗಳು ಎಂತದ್ದು ನಿಮ್ಮ ಮೈನಸ್ ಪಾಯಿಂಟ್ಗಳು ಏನು ನಿಮ್ಮ ಶಕ್ತಿ ಅಂತಂದ್ರೆ ಏನು ನೀವು ಏನೆಲ್ಲ ಮಾಡಬೇಕು ಏನೆಲ್ಲ ಮಾಡಬಾರ್ದು ನಿಮ್ಮ ಸಕ್ಸಸ್ ಎಲ್ಲಿ ನಿಲ್ತಾ ಇದೆ ನೀವು ಯಾವುದನ್ನ ಸರಿಪಡಿಸ್ಕೋಬೇಕನ್ನುವಂಥದ್ದು ಎಂತ ಮುಖ್ಯವಾಗಿರತಕ್ಕಂತ ವಿಡಿಯೋ ಇದಾಗುತ್ತೆ ಗೊತ್ತಾ ವಿಡಿಯೋ ಕಂಪ್ಲೀಟ್ ಆಗಿ ನೋಡದ ಮೇಲೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ ಅನ್ನುವಂತ ಮಾತನ್ನ ಹೇಳ್ತಾ ನಿಮ್ಮ ಒಂದು ರಿಕ್ವೆಸ್ಟ್ ನೀವು ಫಸ್ಟ್ ಟೈಮ್ ಈ ಚಾನೆಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಐಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ ಚಾನೆಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಧುರಾಶಿಯವರು ಸ್ವಲ್ಪ ಅವ್ರ ಬಗ್ಗೆ ಮಾಹಿತಿಯನ್ನ ಕೊಡ್ಬೇಕಲ್ವಾ ನಾವು ಈ ಧನು ರಾಶಿಯವರ ತಕ್ಷಣ ಯಾವತ್ತಿಗೂ ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು ಈ ದಾನ ಧರ್ಮ ಮಾಡುವಂತದ್ರಲ್ಲಿ ಪರೋಪಕಾರ ಪ್ರಸಾಯ ಮಾಡತಕ್ಕಂಥದ್ರಲ್ಲಿ ವಿಶಾಲವಾಗಿರ್ತಕ್ಕಂಥ ಮನಸ್ಸುಳ್ಳವರು ಸದಾ ಮುಂಚೂಣಿಯಲ್ಲಿ ಇರ್ತಾರೆ ದಾನ ಧರ್ಮ ಮಾಡೋದ್ರಲ್ಲಿ ನಿಮಗಿಲ್ಲ ಅಂತಂದ್ರು ಕೂಡ ಬೇರೆಯವರಿಗೆ ಸಹಾಯ ಮಾಡುವಂತ ಗುಣ ಇದೆಯಲ್ಲ ಅದು ನಿಜವಾಗಿಯೂ ಮೆಚ್ಚುವಂತಹ ಗುಣ ನಿಮ್ಮಲ್ಲಿರ್ತಕ್ಕಂಥದ್ದು ಇನ್ನು ಎಲ್ಲರ ಪ್ರೀತಿಗಳನ್ನ ಗಳಿಸ್ತಕ್ಕಂಥದ್ದು ಯಾವಾಗ್ಲೂ ನೀವು ತಿರುಗಾಟ ಮಾಡುವಂಥದ್ದು ಯಾವ್ದೋ ಪ್ರೇಕ್ಷಣೀಯ ಸ್ಥಳ ನೋಡೋದು ಪ್ರವಾಸ ಮಾಡ್ತಕ್ಕಂಥದ್ದು ಈ ಪ್ರವಾಸ ಅನ್ನುವಂಥದ್ರಲ್ಲಿ ಬಹಳಷ್ಟುಷ್ಟು ಆಸಕ್ತಿಯನ್ನು ಉಳ್ಳಂತವ್ರು ಆಗಿರ್ತಕ್ಕಂಥದ್ದು ಧನು ಇನ್ನು ಮನಸ್ಸಿನಲ್ಲಿ ಒಂದು ಗಟ್ಟಿತನ ಅನ್ನುವಂಥದ್ದು ಇರುತ್ತೆ ಈ ದ ಈ ಧರ್ಮಗಳಲ್ಲಿ ಈ ನ್ಯಾಯಗಳಲ್ಲಿ ಬಹಳಷ್ಟು ಅಹ್ ದಯೆಯನ್ನ ಹೊಂದಿರತಕ್ಕಂಥದ್ದು ನ್ಯಾಯಕ್ಕೆ ತಲೆಬಾಗುವಂಥದ್ದು ಸತ್ಯಕ್ಕೆ ಆ ಸುಳ್ಳು ಹೇಳಬೇಕು ಅಂತಂದ್ರೆ ಮನಸ್ಸು ಒಪ್ಪೋದಿಲ್ಲ ಆ ಯಾಕಂದ್ರೆ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಏನು ಕೆಲಸ ಮಾಡ್ಲಿಕ್ಕೆ ಇಷ್ಟ ಪಡೋದಿಲ್ಲ ಧನು ಅವರು ಹಾಗಾಗಿ ಸತ್ಯಕ್ಕೆ ಹೆಚ್ಚಿನ ಒಂದು ಪ್ರಾಧಾನ್ಯತೆ ಕೊಡ್ತಕ್ಕಂತಹ ವ್ಯಕ್ತಿಗಳು ಅದು ಸ್ತ್ರೀಯರೇ ಇರ್ಬೋದು ಪುರುಷರೇ ಇರ್ಬೋದು ಅನೇಕ ವಿಧ ವಿಧವಾದ ಧರ್ಮ ಕಾರ್ಯಗಳನ್ನ ಮಾಡತಕ್ಕಂಥದ್ದು ಈ ಈ ದಾನ ಧರ್ಮ ಮಾಡುವಂತದ್ದು ಅಥವಾ ಪರೋಪಕಾರ ಪ್ರಸಾಯ ಮಾಡತಕ್ಕಂಥದ್ದು ಇದೆಯಲ್ಲ ಅದು ನಿಜವಾಗಿಯೂ ಬೇರೆಯವರಿಗೆ ಹೇಳ್ಕೊಂಡು ಮಾಡುವಂತದ್ದಲ್ಲ ಮನಸ್ಸಿನಲ್ಲಿ ಇಟ್ಕೊಂಡು ಮಾಡತಕ್ಕಂಥದ್ರಲ್ಲಿ ನಿಶಿಂಹರು ಧನುರ್ ಇನ್ನು ಯಾವಾಗ್ಲೂ ಈ ಸ್ವತಂತ್ರವಾಗಿರ್ಲಿಕ್ಕೆ ಇಷ್ಟ ಪಡ್ತಕ್ಕಂಥದ್ದು ಬೇರೆಯವರ ಅಧೀನದಲ್ಲಿ ಇರೋದಕ್ಕೆ ಇಷ್ಟ ಪಡೋದಿಲ್ಲ ಯಾರು ಏನಾದ್ರು ಅಂದು ಬಿಟ್ರು ಅಂತಂದ್ರೆ ಅದನ್ನ ಸಹಿಸಿಕೊಳ್ಳಕ್ ಆಗಲ್ಲ ಮಾನ ಮರ್ಯಾದೆಗೆ ಜಾಸ್ತಿ ಒತ್ತನ್ನ ಕೊಡ್ತಕ್ಕಂಥವ್ರು ಧನು ರಾಶಿಯವರು ಅಹ್ ಅಂದ್ ಬಸೂಕ್ಷ್ಮ ಅವರು ಸೂಕ್ಷ್ಮವಾದಂತಹ ಸ್ವಭಾವ ಯಾರ ಏನಾದ್ರು ಅಂದ್ಬಿಟ್ರೆ ಮನಸ್ಸಿಗೆ ಪರಿಣಾಮವನ್ನ ಮಾಡ್ಕೊಳ್ತಕ್ಕಂಥದ್ದು ಏನಾದ್ರೂ ತಪ್ಪು ಮಾಡಿದ್ರೆ ಛ ನಾನು ಈ ತರ ತಪ್ಪು ಮಾಡದ್ನಲ್ಲ ಅಂತ ಹೇಳಿ ಪಶ್ಚಾತ್ತಾಪ ಮಾಡ್ಕೊಳ್ತಕ್ಕಂತಹ ಒಂದು ಗುಣ ಧನು ಧನುರಾಶಿಯವರಲ್ಲಿ ಇರ್ತಕ್ಕಂಥದ್ದು ಒಳ್ಳೆಯ ನಡತೆ ಯಾರನ್ನು ಆ ಕಡೆಗಣಿಸ್ತಕ್ಕಂತಹ ವಿಚಾರಗಳಿರೋದಿಲ್ಲ ಎಲ್ಲರನ್ನೂ ಇಷ್ಟ ಪಡ್ತಕ್ಕಂಥದ್ದು ಎಲ್ಲರನ್ನೂ ಗೌರವಿಸಿ ಜೀವನ ಮಾಡತಕ್ಕಂತಹ ವ್ಯಕ್ತಿಗಳಾಗಿರೋದ್ರಿಂದ ಆ ಸ್ವಲ್ಪ ಏನ್ ಮಾಡ್ತಾರೆ ಯಾವಾಗ್ಲೂ ಈ ಜನ ಇವರನ್ನ ಇಷ್ಟಪಡ್ತಾರೆ ಧನು ರಾಶಿಯವರು ನಿಮಗೆ ಬಹಳಷ್ಟು ಗೌರವವನ್ನ ಕೊಡ್ತಾರೆ ಅಹ್ ಕಳ್ಕೊಳ್ಳೋದಕ್ಕೆ ಇಷ್ಟ ಪಡೋದಿಲ್ಲ ಇಂತಹ ಒಂದು ಸೂಕ್ಷ್ಮವಾದಂತಹ ಸ್ವಭಾವದವರು ನೀವಾಗಿರ್ತಕ್ಕಂಥದ್ದು ಇಂತಹ ಒಂದು ಧನು ಧನುರಾಶಿಯವರು ಯಾವ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತಹ ಒಂದು ನ್ಯೂನತೆ ಇದೆ ನಿಮ್ಮಲ್ಲಿ ಏನು ಒಂದು ಮೈನಸ್ ಪಾಯಿಂಟ್ ಇದೆ ಏನನ್ನ ನೀವು ಸರಿಪಡಿಸ್ಕೋಬೇಕು ಅನ್ನುವಂತ ವಿಚಾರವನ್ನ ಬಹಳ ಮುಖ್ಯವಾಗಿ ನೀವು ತಿಳ್ಕೊಳ್ಳಬೇಕು ಒಂದು ಮುಖ್ಯವಾಗಿರತಕ್ಕಂತ ವಿಡಿಯೋ ಇದೆ ಜೆಬಿ ಪ್ರೆಡಿಕ್ಷನ್ಸ್ ನೋಡ್ಕೊಂಡ್ ಬನ್ನಿ ಜೇಬಿ ಪ್ರೆಡಿಕ್ಷನ್ಸ್ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಈ ಜಾತಕ ಕೇವಲ ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರೇ ಇದು ಅಂತಿಂತ ಜಾತಕ ಅಲ್ಲ ಇದು ಎಂಬತ್ತರಿಂದ ನೂರು ಪುಟಗಳ ಸಂಪೂರ್ಣವಾದ ಜನ್ಮ ಜಾತಕ ಫಲ ನೀವೇ ಸುಲಭವಾಗಿ ಆರಾಮಾಗಿ ಓದ್ಕೊಂಡು ತಿಳ್ಕೊಬೇಕಾಗಿರತಕ್ಕಂತ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ರಿಂದ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ನಂಬಿಕೆ ವಿಶ್ವಾಸದಿಂದ ಅನ್ನುವಂತ ಮಾತನ್ನ ಹೇಳ್ತಾ ನೋಡಿ ಧನುರ್ ರಾಶಿಯವ್ರು ಯಾವತ್ತಿಗೂ ಒಂದು ತಪ್ಪು ಏನ್ ಮಾಡ್ತಕ್ಕಂಥದ್ದು ಅಂತಂದ್ರೆ ದುಡುಕುತನ ಸಡನ್ ಆಗಿ ದುಡುಕ್ ಬಿಡೋದು ಸಡನ್ ಆಗಿ ಯಾವ್ದಾದ್ರು ಒಂದು ಕೆಲಸಕ್ಕೆ ಕೈ ಹಾಕ್ಬಿಡೋದು ಅಥವಾ ಏನಾದ್ರೂ ಒಂದು ಹೇಳ್ಬಿಡೋದು ಆಮೇಲೆ ಪಶ್ಚಾತ್ತಾಪ ಪಡುವಂತದ್ದು ಈ ದುಡುಕುತನದ ಒಂದು ವಿಚಾರ ಇದೆಯಲ್ಲ ಇದರಿಂದ ಬಹಳಷ್ಟು ಸಮಸ್ಯೆಗಳು ಬೇರೆ ಬೇರೆ ರೀತಿಯಲ್ಲಿ ಏನೋ ಒಂದು ವ್ಯವಹಾರ ಉದ್ಯೋಗ ಮಾಡ್ತಾ ಇದ್ದೀರಾ ಅದನ್ನ ಸಡನ್ ಆಗಿ ಯಾರು ಮಾಡ್ತಾ ಇದ್ದಾರೆ ಅಥವಾ ಕೈಯಲ್ಲಿ ದುಡ್ಡಿದೆ ಮಾಡ್ಬಿಡೋಣ ಅಂತ ತಿಳ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಬಿಡೋದು ಆಮೇಲೆ ಪಶ್ಚಾತ್ತಾಪ ಅನುಭವಿಸ್ಬಿಡೋದು ನಾನು ಈ ತರ ಮಾಡಬಾರ್ದಾಗಿತ್ತು ಅಂತ ಹೇಳಿ ಎಷ್ಟೋ ಸಾರಿ ನಿಮ್ಮ ಜೀವನದಲ್ಲಿ ನೀವು ದುಡುಕುತನದಿಂದ ಮಾಡಿರತಕ್ಕಂಥ ತಪ್ಪಿಗಾಗಿ ಪರಿಣಾಮ ಮತ್ತು ಪಶ್ಚಾತ್ತಾಪ ಅನುಭವಿಸಿರ್ತಕ್ಕಂಥದ್ದು ಇದೆ ಈ ದಾರ ಧರ್ಮ ಮಾಡಿ ಕೆಟ್ಟವರಾಗಿರುವಂತದ್ದಿರ್ಬೋದು ದುಡುಕುತನದಿಂದ ಏನಾದ್ರೂ ಹೇಳಿ ಏನಾದ್ರೂ ಮಾಡಿಕ್ಕೆ ದುಡುಕುತನದಿಂದ ತೊಂದರೆಯನ್ನು ಅನುಭವಿಸಿರ್ತಕ್ಕಂಥದ್ದಿರ್ಬೋದು ಈ ರೀತಿಯಾಗಿ ಬಹಳಷ್ಟು ಪಶ್ಚಾತಾಪಗಳನ್ನು ಅನುಭವಿಸಿರತಕ್ಕಂಥದ್ದಿದೆ ನಿಜನಾ ಸುಳ್ಳ ಈ ಓವರ್ ಆಲ್ ವಿಡಿಯೋದಲ್ಲಿ ಹೇಳಿರ್ತಕ್ಕಂಥ ನಿಮ್ಮ ಗುಣಲಕ್ಷಣ ಆಗಿರಬಹುದು ಅಥವಾ ನಿಮ್ಮ ದುಡುಕುತನದ ಬಗ್ಗೆ ಆಗಿರ್ಬೋದು ಅಥವಾ ನಿಮ್ಮ ಜೀವನದಲ್ಲಿ ನಡೆದಿರುವಂತಹ ಪರಿಣಾಮಗಳ ಬಗ್ಗೆ ಆಗಿರಬಹುದು ಇದನ್ನು ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ ಜೊತೆಗೆ ನೀವೇನು ಒಂದು ಕೆಲಸವನ್ನ ಮಾಡ್ತೀರಿ ಸ್ಟಾರ್ಟಿಂಗ್ ಅಲ್ಲಿ ಬಹಳಷ್ಟು ಹುರುಪಿರುತ್ತೆ ಬಹಳ ಆತ್ಮವಿಶ್ವಾಸದಿಂದ ನೀವು ಕೆಲಸ ಮಾಡ್ಲಿಕ್ಕೆ ಹೋಗ್ತೀರಿ ನೀವು ಯಾವುದೇ ಒಂದು ಕೆಲಸ ಇರ್ಬೋದು ಅದು ಪ್ರತಿಯೊಂದು ಆಲ್ ಅಂಡ್ ಸೋಲ್ ಇಂಥದ್ದೇ ಅಂತ ಹೇಳಿ ನಾನು ಇಲ್ಲಿ ವಿಡಿಯೋ ಬಹಳ ಲೆಂತ್ ಆಗುತ್ತೆ ನೀವು ಏನಾದ್ರೂ ಒಂದು ಮಾಡ್ಲಿಕ್ಕೆ ಹೋಗಿ ಆದ್ರೆ ಕೊನೆಯಲ್ಲಿ ಏನಾಗುತ್ತೆ ಸಡನ್ ಆಗಿ ಬಿಡೋದು ಅದು ಅದರಿಂದ ಹಿಂದೆ ಸರಿದ್ ಬಿಡೋದು ಆಮೇಲೆ ಅದು ಬೇಸರಾಗಿ ಅದು ಅದ್ರಿಂದ ನಷ್ಟವನ್ನ ಅನುಭವಿಸ್ತಕ್ಕಂಥದ್ದು ಈ ರೀತಿ ನಿಮ್ಮ ಜೀವನದಲ್ಲಿ ಆಗಿರತಕ್ಕಂಥದ್ದು ಹೆಚ್ಚಾಗಿ ಕಂಡು ಬರತಕ್ಕಂಥದ್ದು ಇದನ್ನ ನೀವು ಸರಿಪಡಿಸ್ಕೋಬೇಕು ಅಂತಂದ್ರೆ ನೀವು ಸಡನ್ ಆಗಿ ದುಡುಪುತನದಿಂದ ನಿರ್ಧಾರಗಳನ್ನ ತೆಗೆದುಕೊಳ್ಳಬಾರದು ಯಾಕಂತಂದ್ರೆ ಏನಾದ್ರೂ ಅದು ಮಾಡ್ಬೇಕು ಅಂತಂದ್ರೆ ನೀವು ಅದ್ರ ಬಗ್ಗೆ ತಿಳ್ಕೊಂಡು ಯೋಚನೆಯನ್ನ ರೂಪಿಸ್ಕೊಂಡು ನೀವು ಆ ವಿಭಾಗಕ್ಕೆ ಆ ವಿಚಾರಕ್ಕೆ ಕೈ ಹಾಕಿದ್ರೆ ಅಂತಂದ್ರೆ ನಿಮಗೆ ಸಕ್ಸಸ್ ಅನ್ನುವಂಥದ್ದು ಸಿಗತ್ತೆ ಉಪಯೋಗ ಅನ್ನುವಂಥದ್ದು ಆಗತ್ತೆ ಅನ್ನುವಂಥದ್ದು ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ ನೀವು ಮಾಡ್ತಕ್ಕಂತ ಒಂದು ಕಾರ್ಯಕ್ಷಮತೆ ಇದೆಯಲ್ಲ ಅದನ್ನ ಯೋಚನೆ ಮಾಡಿ ಯೋಜನೆಯನ್ನ ರೂಪಿಸ್ಕೊಂಡು ಕೆಲಸವನ್ನ ಮಾಡ್ಕೊಳ್ಳಿ ಜೀವನದಲ್ಲಿ ಖಂಡಿತವಾಗಿ ಒಳ್ಳೆ ಫಲ ಸಿಗ್ತದೆ ಅನ್ನುವಂಥದ್ದನ್ನ ಗಮನದಲ್ಲಿ ಇಟ್ಕೋಬೇಕು ಬಹಳಷ್ಟು ಈ ಸಹಾಯ ಮಾಡ್ತಕ್ಕಂಥದ್ದು ಸರಿ ಇದೆ ಆದ್ರೆ ರಿಸ್ಕ್ ಅನ್ನ ತೆಗೆದುಕೊಂಡು ಸಹಾಯ ಮಾಡುವಂತದ್ದು ಇದೆಯಲ್ಲ ಆ ಸಮಸ್ಯೆಗಳನ್ನ ಮೈ ಮೇಲೆ ಹೇಳ್ಕೊಂಡಂಗೆ ಅಂತ ಅಂತದ ಅನುಭವಗಳು ಸಾಕಷ್ಟು ಆಗಿದೆ ನಿಮ್ ಜೀವನದಲ್ಲಿ ಆ ಹಾಗಾಗಿ ಇನ್ನು ಮುಂದಾದರೂ ಕೂಡ ಈ ದುಡುಕುತನದ ಯಾವುದೇ ತೀರ್ಮಾನಗಳನ್ನ ತೆಗೆದುಕೊಳ್ಳಾರದೆ ಗಟ್ಟಿತನದಿಂದ ತೀರ್ಮಾನ ತೆಗೆದುಕೊಂಡು ಜೀವನದಲ್ಲಿ ಸಕ್ಸಸ್ ಅನ್ನುವಂಥದ್ದು ಸಿಗಲಿ ಆ ಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ಕರುಣಿಸ್ಲಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು